ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಏನಪ್ಪ ಅಂದ್ರೆ ಭಾಳ ಟೈಮ್ ಆಗಿಬಿಟ್ಟೈತಿ. ಟೈಮ್ ಅಂದ್ರೆ 8 ಗಂಟೆ ಆಗೈತಿ ಈಗ. ಸೊ ಈಗ ಅಲ್ಲಿ ನಮ್ಮ ಇದಕ್ಕೆ ಹೋಗಿದ್ದೆ, ಅಲ್ಲಿ ಹೊರಗಡೆ ಸ್ವಲ್ಪ. ಅಲ್ಲಿಗೆ ಹೋಗಿ ಈಗ ನಾನು ವಾಪಸ್ ಬಂದೆ ಮನೆಗೆ. ಮನೆಗೆ ಬಂದು ಇಲ್ಲಿ ನೋಡ್ರಿ, ನಮ್ಮ ಹೀರೋ ಬರು ಬರು ಬಿಡ್ದಂದು ಮಕ್ಕೊಂಬಿಟ್ಟಾನ ಗಪ್ಪನ. ಅರ್ವಿ ಕಳೆದು ಆರಾಮ್ ಜಳಾಗತೈತಂತ ಅವಂಗ. ಸೊ ಅದಕ್ಕೋಸ್ಕರ ಮಲ್ಕೊಂಡನವ. ಇಲ್ಲೇ ನಾನು ಅಡ್ಗೆ ಮಾಡಾಕಿಟ್ಟೀನಿ. ಏನಪ್ಪ ಅಂತಂದ್ರೆ ಇಲ್ಲಿ ಅನ್ನ, ಇಲ್ಲೇ ಇದನ್ನ ಕುದಿಯಾಕಿಟ್ಟೇನಿ ಆಲೂಗಡ್ಡಿ. ಯಾಕಂದ್ರೆ ಅಷ್ಟ ಸಾಂಬಾರು ಮಾಡಿಬಿಡೋಣ ಅಂತೇಳಿ. ಯಾಕಂದ್ರೆ ಬರೀ ಬ್ಯಾಳಿ ಸಾರು ತಿಂದು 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 ಬೇಸರ ಆಗ್ಬಿಟ್ಟೈತಿ. ಅದ್ರ ಸಲುವಾಗಿ ಸಾಂಬಾರು ಮಾಡಿರಾತಂತೇಳಿ ಇಟ್ಟೇನಿ. ಸೊ ಗಾಯ್ಸ್, ಬರ್ರಿ. ಏನಪ್ಪ ಅಂತಂದ್ರೆ ಫುಲ್ ಅಂದ್ರೆ ಫುಲ್ ಯಾಕೋ ಬ್ಯಾಸರ ಆಗಾಕತ್ಬಿಟ್ಟೈತಿ. ಮನ್ಯಾಗ ಇರಾಕು ಟೈಮ್ ಹೋಗಿದ್ದ ಗೊತ್ತಾಗತ್ತಿಲ್ಲ. ಬಟ್ ಬರ್ರಿ, ಹೊರಗೆ ಸ್ವಲ್ಪ ಅಡ್ಡಾಡ್ಕೊಂಡ್ ಬರೋಣ.
ಜೈ ಶ್ರೀರಾಮ್.
ಸೊ
ಜೈ ಶ್ರೀರಾಮ್.
ಇದು ಒಂದು ಚಲೋ ಆಗ್ಬಿಟ್ಟಿರ್ತೈತಿ. ಏನಪ್ಪ ಅಂದ್ರೆ ಮನ್ಯಾಗ ಏನು ಕೆಲಸ ಇಲ್ಲ. ಸೊ ಈಗೆಲ್ಲ ಕೆಲಸ ಮುಗಿಸ್ಕೊಂಡೀನಿ. ಅರಿವಿ ಹಾಕಿನ ಮ್ಯಾಲ ಒಣಗ್ಯಾವೆಲ್ಲ ನೋಡ್ಕೊಂಬರೋಣ್ರಿ ಅಂತ ಫಸ್ಟ್ ಬರ್ರಿ. ಓ ಗಾಯ್ಸ್, ಬರ್ರಿ, ಯಾರು ಇಲ್ಲ ಇಲ್ಲ ಇಲ್ಲೇ. ಸೊ ಇನ್ನೂ ಹಸಿ ಅದಾವು ಅರಿವಿ. ಅದಕ್ಕೆ ಏನು ಮಾಡೋದು, ಈಗೇನು ಮಾಡೋಕೆ ಬರಂಗಿಲ್ಲ. ಸೊ ಬರ್ರಿ, ಇಲ್ಲೇ ಸ್ವಲ್ಪ ಎಂಜಾಯ್ ಮಾಡೋಣಂತ. ಯಾಕಂದ್ರೆ ಮನ್ಯಾಗ ಒಳಗೆ ಕುಂತು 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 ಹೆಂಗೆ ಆಗತೈತೆ ಅಂದ್ರೆ ರೀ, ಎಲ್ಲ ಫುಲ್ ಟೆನ್ಷನ್ ಆಗಾಕತ್ಬಿಟ್ಟೈತಿ. ಏನು ಅಮೌಂಟ್ ಹೆಂಗೆ ಸಜ್ಜು ಮಾಡ್ಬೇಕು, ಅದು ಹೆಂಗೆ ಸಜ್ಜು ಮಾಡ್ಬೇಕು, ಇದು ಹೆಂಗೆ ಸಜ್ಜು ಮಾಡ್ಬೇಕು. ಯಾಕಂದ್ರೆ ಇದು ಫೈನಾನ್ಷಿಯಲ್ದು ಎಷ್ಟು ಟಾರ್ಚರ್ ಬಂದೈತೆ ಅಂದ್ರೆ ಈಗ ಫುಲ್ ಅಂದ್ರೆ ಭಾಳ ಅಂದ್ರೆ ಭಾಳ ಟಾರ್ಚರ್ ಬಂದ್ಬಿಟ್ಟೈತಿ ಈಗ. ಯಾಕಂದ್ರೆ ಲಾಸ್ಟ್ ಮಂತ್ ಅಂತ ಅನ್ನಂತ್ಲೇ ಭಾಳ ಟಾರ್ಚರ್ ಬರಾಕತ್ತೈತಿ. ಯಾಕಂದ್ರೆ ಈಗ ಫೈನಾನ್ಷಿಯಲ್ ಹೇಳ್ಬೇಕಂದ್ರೆ ಈಗ ಆಲ್ರೆಡಿ ಎಷ್ಟು ಕಟ್ಟಬೇಕಂತಂದ್ರೆ ಏನಿಲ್ಲ ಅಂದರೂ ತಿಂಗಳಿಗೆ ಒಂದು 25-30 ಸಾವಿರ ರೂಪಾಯಿ ಹೋಗ್ತೈತಿ ಇಲ್ಲೇ ಹೇಳ್ಬೇಕಂದ್ರೆ. ಯಾಕಂದ್ರೆ ಬೆಂಗ್ಳೂರಾಗಿದ್ರೆ ಅದ್ರಾಗೂ ಇಲ್ಲಿ ಯಾವುದೂ ಒಂದು ಇದನ್ನು ಈಸಿ ಇಲ್ಲ ಇಲ್ಲಿ ಇರ್ಬೇಕಂದ್ರೆ. ಏನು ಈಸಿ ಇಲ್ಲಪ್ಪ ಅಂತಂದ್ರೆ ಮನೆ ಬಾಡ್ಗೆ, ಕರೆಂಟ್ ಬಿಲ್, ನೀರು ಬಿಲ್ಲು, ಮತ್ತು ಎನಿಥಿಂಗ್, ಮತ್ತು ತಿನ್ನಾಕು ಉಣ್ಣಾಕ ಅದಕ್ಕೂ ಇದಕ್ಕೂ ಅಂಥೇಳಿ ಭಾಳ ಸಿಕ್ಕಾಪಟ್ಟೆ ಖರ್ಚಾಗ್ತಾವೆ ರೀ. ಮತ್ತು ಹಂಗೆ ಈಗ ಹಿಂಗೆ ಸ್ವಲ್ಪ ಹೊರಗಡೆ ಹೋಗಿ ಒಳಗೆ ಬಂದ್ರೆ ಸಾಕು, ಇಲ್ಲೇ ರೊಕ್ಕ ಎಷ್ಟು ಖರ್ಚಾಕ್ಕವಪ್ಪ ಅಂತಂದ್ರೆ ದಿನಕ್ಕೆ 600 ರೂಪಾಯಾರ ಬೇಕೇ ಬೇಕು ರೀ ಇಲ್ಲೇ. ಹಂಗೆ ನೋಡ್ರೆ ಸ್ವಲ್ಪ ಸ್ವಲ್ಪ ಕಾಯಿಪಲ್ಯ ತಗೊಂಡು ಬಂದೀನಿ ಅಂತಂದರೂ ಎಷ್ಟು ಖರ್ಚಾಗ್ತಿತ್ತಂದ್ರೆ ಅಷ್ಟು ಆ ನಮೂನಿ ಫುಲ್ ಖರ್ಚಾಗಕತ್ತೈತೆ ರೀ ಮನ್ಯಾಗ. ಸೊ ಏನು ಮಾಡೋಕೆ ಆಗೋದಿಲ್ಲ, ಯಾಕಂದ್ರೆ ಈಗಿರೋ ಒಂದು ಇದ್ರ ಸಿಚುವೇಶನ್ ಒಳಗೆ ಅದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗಲೇಬೇಕಾಗ್ತೈತಿ. ಸೊ ನೋಡಿರಿ, ಆದಷ್ಟು ಉಳಿಸ್ಕೊಂಡ್ರು ಒಳ್ಳೇದು. ಯಾಕಂದ್ರೆ ನಾವು ಸ್ವಲ್ಪ ಸ್ವಲ್ಪ ಇದನ್ನು ಮಾಡಿಕೊಂಡು ಉಳಿಸ್ಕೊಂಡು ಹೋದ್ರೆ ಒಳ್ಳೇದು. ಸೊ ಬರ್ರಿ ಒಳಗೆ ಹೋಗುಣ್ರಂತ. ನೋಡ್ರಿ, ಎಲ್ಲಾರು ಮುಕ್ಕೊಂಬಿಟ್ಟಾರೆ, ಎಲ್ಲಾರು ಫುಲ್ ಒಳಗೆ ಇರ್ತಾರೆ ಇಲ್ಲಿ, ಯಾರು ಹೊರಗೆ ಬರಂಗಿಲ್ಲ. ಸೊ ಇಲ್ಲಂತೂ ನಮ್ಮ ಇದ್ರಾಗ ಎಲ್ಲರೂ ಫುಲ್ ಮಕ್ಕೊಂಬಿಟ್ಟಾರೆ ಈಗ, ನಿದ್ದೆ ಫುಲ್. ಕರೆಂಟನ್ನು ಆಫ್ ಆಗಿ ಇವರು ಮಕ್ಕೊಂಡಾರ, ಅವರು ಮಕ್ಕೊಂಡಾರ. ಇಲ್ಲಿ ನಮ್ಮ ಪ್ರೀತಮ್ನ ಮಕ್ಕೊಂಡಾನ. ಸೊ
ಜೈ ಶ್ರೀ
ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ಪಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳ್ತಾ ಬರ್ರಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಏನು ಮಾಡೋಲ್ಲ, ನಮ್ಮ ಮನೆಯವ್ರು ಬರ್ತಾರೆ, ಅವಾಗ ಏನು ಮಾಡ್ತೀನಿ.
2000 years later.
ಮಾತಾಡು.
ಹ್ಞೂ
ಹ್ಞೂ ಎಂತ
ಆ ಪಿನ್ ಹುಡುಕದ್ರದು.
ಹ್ಞೂ
ಏನು? ಹ್ಞೂ.
ಹ್ಞೂ. ಪ್ರೀತಮ್
ಈ ತರ ಬರೀತೀಯ ನೀನು? ಹಂಗಲ್ಲ, ಫಸ್ಟ್ ಬುಕ್ ಇಲ್ಲಿರು ಬರಿಬೇಕು. ಈ ತರ ಬರಿ, ಎಲ್ಲಿ ಬರ್ದಿಲ್ಲ ಇಲ್ಲಿ ಬರಿ.
ಅಣ್ಣ ವಿಡಿಯೋ ಮಾಡಿ, ವಿಡಿಯೋ ಮಾಡಿ. ನೀನು ಚೆನ್ನಾಗಿ ವಿಡಿಯೋ ಮಾಡ.
ನಿಮ್ಮ ಅಣ್ಣ ಎಲ್ಲಿ? ನಿಮ್ಮ ಅಣ್ಣ? ಶಾಲೆಗೆ ಹೋಗ್ಯಾನ?
ಏಯ್, ನಡಿ, ಬೇಡಪ್ಪ.
ಬಾ ಬಾ,
ಹೋಗಲ್ಲಿ ಆಟ ಆಡಕ್ಕೆ ಹೋಗು. ಹಾಂ, ಬೇಡ. ಗಾಡಿನ ಹುಡುಗಿ.
ಬಾಯಿಲು, 1 ರೂಪಾಯಿ ಕೊಡ್ತೇನೆ, ಬಾಯಲ್ಲಿ. ಓಯ್
ಆಮೇಲೆ ಊಟ ತಿಂದು ಅಲ್ಲೇ.
ಓಯ್.
ಹಾಂ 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 ಹಾಂ.
ಸೊ ಗಾಯ್ಸ್, ಬರ್ರಿ ನೋಡ್ರಿ, ತಲೆ ಚಟ್ರ ತಲೆ ಆಗ್ಬಿಟ್ಟೀನಿ ನಾನು. ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಸೊ ಪ್ಲೀಸ್ welcome ಅಂತ ಹೇಳ್ತಾ ಬರ್ರಿ. ಇನ್ನು ಕ್ರಿಯೇಟಿವಿಟಿಯಾಗಿ ನನ್ನ ವಿಡಿಯೋಸ್ಗಳು ಫುಲ್ ಬರ್ತಾವಂತ ನೋಡ್ತಾ ಇರಿ, ಹಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬರ್ರಿ, ಸ್ವಲ್ಪ ಏನರ ನಾಷ್ಟ ಮಾಡೋಣ ಅಂತ. ಯಾಕಂತ ತಲೆ ಭಾಳ ಚಕ್ಕರ್ ಬರಾಕತ್ ಬಿಟ್ಟೈತೆ ನನಗೆ, ಯಾಕಂತೇಳಿ ಗೊತ್ತಿಲ್ಲ. ನಿಮ್ಗೆ ಹೇಳೋದು ಏನೈತ್ರಿ, ಗೊತ್ತೈತೆ ಅಲ್ರಿ ಎಲ್ರಿಗೂ. ಸೊ ಬರ್ರಿ, ಏನರ ಅಟ ನಾಷ್ಟ ಮಾಡಿಕೊಂಡು ಆಮೇಲೆ ಸಿಗೋಣ. ಸೊ ಗೈಸ್, ಹಾಯ್ ಎಲ್ಲರಿಗೂ. ಬರ್ರಿ, ಇವತ್ತು
ಜೈ ಶ್ರೀರಾಮ್.
ಇವತ್ತು ಶಾರ್ಟ್
ಜೈ ಶ್ರೀರಾಮ್.
ಏನು ಮೆಸೇಜಸ್ ಜೈ ಶ್ರೀರಾಮ್ ಅಂತ ಬಂದ್ಬಿಡ್ತಾವೆ. ಸೊ ಏನಪ್ಪ ಅಂದ್ರೆ ಇವತ್ತು ಸ್ವಲ್ಪ ಸ್ಮಾಲ್ ಆಗಿ ಬರ್ತೈತಿ ವಿಡಿಯೋ, ಯಾಕಂದ್ರೆ ಒಂದಷ್ಟು ಶಾರ್ಟ್ ವಿಡಿಯೋಸ್ಗಳು ಮಾಡಿ ನಾನು, ಸೊ ಅದನ್ನು ಹಾಕ್ತೇನಂತ, ಅದನ್ನು ನೋಡ್ರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ಶಾರ್ಟ್ ವಿಡಿಯೋಸ್ ಅಂತ ಭಾಳ ದಿವಸ ಆತು ನಾನು ಯಾವುದೂ ಮಾಡಿರಲಿಲ್ಲ. ಸೊ ಈಗ ಮಾಡೇನಿ, ನೋಡ್ರಿ ಹೆಂಗೆ ಅನಿಸ್ತಂತಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಶನ್ ಬರ್ತೈತಿ, ಅವಾಗ ಫಸ್ಟ್ ನೀವೇ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಯಾಕಪ್ಪ ಅಂದ್ರೆ ಗೊತ್ತಲ್ರಿ, ನಾನು ಒಂದು ಸ್ಪೆಷಲ್ ಮಾಡೀನಿ. ಸೊ ಇಲ್ಲಿವರೆಗೂ ನಾನು ಅದನ್ನು ಹೆಂಗೆ ಮಾಡೋದು, ಏನು ಮಾಡೋದು, ಹೆಂಗೆ ಸೆಟಪ್ ಮಾಡ್ಕೊಳ್ಳೋದು ಅಂತೇಳಿ ಭಾಳ ಟೆನ್ಷನ್ ಒಳಗಿದ್ದೆ. ಬಟ್ ಅದ್ರ ಸಲುವಾಗಿ ಜಾಸ್ತಿ ವಿಡಿಯೋ ನಾನು ಯಾವ ಥರ ಶಾರ್ಟ್ ವಿಡಿಯೋಸ್ಗಳನ್ನು ಮಾಡ್ತೇನೆ ಅಂತೇಳಿ ನಾನು ನಾಳೆ ಒಂದಷ್ಟು ಕ್ಲಿಪ್ಸ್ ತೊಗೋತೇನಂತ ಅವಾಗ ತೋರಿಸ್ತೀನಿ. ಸೊ ಈಗಂತೂ ಲೈಕ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಬಾಯ್.